ದಿನಾಂಕ 24ರಂದು ಸಾಲಬಾಳದಲ್ಲಿ ಶರಣ ಶ್ರೀ ವೀರಭದ್ರ ರೂಢ ಸ್ವಾಮಿಗಳ 85ನೇ ಆರಾಧನೆ ಜಾತ್ರಾ ಮಹೋತ್ಸವ. ಮಸ್ಕಿ ತಾಲೂಕು ಸಮೀಪದ ಸಾನಬಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಂಭ್ರಮ ಸಡಗರದಿಂದ 24ರಂದು ಸೋಮವಾರ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಶ್ರೀ ವೀರೇಶ್ವರರು, ಶಿವಶರಣರು, ಅವತಾರ ಪುರುಷರು ಸದಾ ಭಕ್ತರು ಮನದಲ್ಲಿ ನೆಲೆಸಿ ಅವರ ದುಃಖ ದುಮ್ಮಾನಗಳನ್ನ ದೂರ ಮಾಡಿದವರು. ಅವತಾರ ಪುರುಷ ಶರಣ ಮಹಿಮೆ. ಒಂದಾನೊಂದು ದಿನ ಮಹಿಳೆ ಒಬ್ಬಳು ದೂರ ಊರಿಗೆ ಹೋಗಬೇಕಾಗಿತ್ತು. ವಜ್ರಾಗಣ ಬಂಗಾರ ಕಳ್ಳರು ಕಾಕರು ಕಸಿದುಕೊಳ್ಳುತ್ತಾರೆ ಎಂಬ ದೃಷ್ಟಿಯಿಂದ ಶಿವ ಶರಣರ ಕೈಯಲ್ಲಿ ಕೊಟ್ಟು ಹೋಗಬೇಕೆಂಬ ಮನಸ್ಸಲ್ಲಿ ಮಾಡಿಕೊಂಡು ಶರಣರಿಗೆ, ಗುರುಗಳೇ, ನಾನು ಊರಿಗೆ ಹೋಗಿ ಬರುತ್ತೇನೆ, ಈ ವಜ್ರ ಬಂಗಾರ ನಿಮ್ಮಲ್ಲಿರಲಿ ಎಂದು ಹೇಳಿ ಊರಿಗೆ ಹೋದಳು. ಆಗಲಿ ತಾಯಿ, ಹೋಗಿ ಬಾ ಎಂದು ಹೇಳಿದರು. ಇಟ್ಟಿದ್ದ ಬಂಗಾರ ಮಾಯವಾಗಿದ್ದವು. ಆ ಮಹಿಳಾ ಕೇಳಿದಾಗ ಶರಣರು ಇಲ್ಲಿವೆ, ತೆಗೆದುಕೋ ಎಂದು ಹೇಳಿದರು. ಬಂಗಾರ ಮತ್ತೆ ಅಲ್ಲಿಯೇ ಇದ್ದದ್ದು ಪವಾಡವಾಗಿತ್ತು. ಪ್ರಸ್ತುತ ಇವರ ಕರ್ತೃಗದ್ದಿಗೆ ಗುಡಿ ಗೋಪುರ ನಿರ್ಮಿಸಿ ಬೆಳ್ಳಿಯ ಕಳಸ ಇವರ ಶಿಲಾಮೂರ್ತಿಯನ್ನ ಊರಿನ ಭಕ್ತರು ಶರಣರ 85ನೇ ಪುಣ್ಯಾರಾಧನೆ ಹಾಗೂ ಜಾತ್ರಾ ಮಹೋತ್ಸವ ಬಲು ಸಡಗರದಿಂದ ಕಳಸ ಕನ್ನಡಿ ವಾದ್ಯ ಭಜನೆಗಳೊಂದಿಗೆ ಶ್ರೀ ಬಸವರಾಜ ಮಾಲಿ ಪಾಟೀಲ್ ಸಾಲಬಾಳ ಇವರ ಭಕ್ತರಿಗೆ ತನುಮನ ಧನದಿಂದ ಶ್ರೀಗಳ ಕೃಪೆಗೆ ಪಾತ್ರರಾಗಿ ಪುನೀತರಾಗಬೇಕು ಎಂದು NKS ಸುದ್ದಿವಾಹಿನಿಗೆ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. Virupakshaiah Swami Salimath, NKS TV 4 news, Raichur.